ಹೇಳು.
ನಮ್ಮ ಹೆಸರು ನಾಗರಾಜು ಶಿರಾ ಅಂತ. ನಮಗೂ ಹಿಂದೆ ಮುಂದೆ ಯಾರೂ ಇರಲಿಲ್ಲ. ನಮಗೂ ಅಪ್ಪ ಅಮ್ಮ ಇಲ್ಲ ಇಲ್ಲ ಅಮ್ಮ ಇದ್ದಾರೆ, ಅಪ್ಪ ಇಲ್ಲ. ನಮ್ಮ ಮನೇಲಿ ನಾನೇ ದೊಡ್ಡ ಮಗ ಇರೋದ್ರಿಂದ ಎಲ್ರೂ ನೋಡಿ ನಮಗೂ ಒಂದು ಆಸೆ ಹುಡ್ತು. ಅವಾಗ ನಾನು ಮೊಬೈಲಲ್ಲಿ ದುರ್ಗಾ ಪರಮೇಶ್ವರಿ ದೇವ್ರು ನೋಡ್ಬಿಟ್ಟು ಮನ್ಸಲ್ಲಿ ಅಂದ್ಕೊಂಡೆ. ಮನ್ಸಲ್ಲಿ ಅಂದ್ಕೊಂಡು 15 ದಿವಸಕ್ಕೆ ನಾನು ಒಂಚೂರು ಏನಾದ್ರು ಜಾಗ ತಗೋಬೇಕಂತ ಅಂದ್ಕೊಂಡಿದ್ದೆ ನಾನು. 15 ದಿವಸಕ್ಕೆ ಹಂಗೆ ಅಂದ್ಕೊಂಡಿದ್ದೆ. ಆ ಅಮ್ಮನ ಕೈ ಮುಕ್ಕೊಂಡಿದ್ದಕ್ಕೆ ತಕ್ಷಣ ಅದೇ ಯಾವ ರೂಪದಲ್ಲೋ ಒದಗಿಸ್ಕೊಟ್ಲು. ಇವಾಗ ಜಾಗ ತಗೊಂಡು ಆರಾಮಾಗಿದ್ದೀನಿ. ಯಮ್ಮ ನಮ್ಗೆ ಅವತ್ತಿನ ಮಳೆ ಅವತ್ತಿನ ಗಂಜಾಗಲಿ ನೀಟಾಗಿ ಯಾವುದೋ ಮನೆ ಕಡೆ ತೊಂದರೆ ಆಗ್ದಂಗೆ, ಅಡೆತಡೆ ಇಲ್ದಂಗೆ, ಎಷ್ಟೇ ಜನಗಳು ಕೆಟ್ಟದ್ದು ಇದು ಮಾಡಿದ್ರು ನಮಗೇನೋ ನಾಡ್ತಂಗೆ ಅಮ್ಮ ನಮ್ಮ ಮನೆತನನ ಕಾಪಾಡ್ಕೊಂಡು ಹೋಗ್ತಾವಳೆ. ಕೆಲ್ಸಕ್ಕೆ ಕೇಳ್ಕೊಂಡಿದ್ದೀನಿ, ಇವಾಗ ಮನೆ ಕಟ್ಬೇಕಂತ ಮುಂದೆ ಕೇಳ್ಕೊಂಡು ಬಂದಿದ್ದೀನಿ ಇಲ್ಲಿಗೆ.
ಅಳ್ಬಾರ್ದು, ಅಳ್ಬೇಡ ಬಿಡು, ಎಲ್ಲ ಅನುಕೂಲ ಆಗುತ್ತೆ. ಎಲ್ಲ ಪುಟ ಬೈಲಿ ಅಳ್ಬೇಡ ಬೈಲಿ, ಎಲ್ಲ ಕೆಲಸ ಅನುಕೂಲ ಅಲ್ಲಿ ತಮ್ಮ ನಿನಗೆ. ತಮ್ಮ ಅಂದ್ಬಿಟ್ಟಿನಿ, ಜೀವನ ಮುಂದೆ ಬರ್ತೀವಿ, ಹೋಗು ಆರಾಮ್, ತಲೆ ಕೆಡಿಸ್ಬೇಡ ಹೋಗು. ದುರ್ಗಮ್ಮ ಇದ್ದಾಳೆ, ಹಿಂಗೆ ನಂಬ್ಕೊ, ಹಿಂಗೆ
ಅಂದ್ಕೊಂಡಿದ್ದೆ. ಇವಾಗೆಲ್ಲ ಅದು ಆಸೆ ಎಲ್ಲ ನೆರವೇರಿಸ್ಕೊಟ್ಟೈತೆ ಅಮ್ಮ. ನೀವು ಬನ್ನಿ, ಆ ಅಮ್ಮನ ನಂಬಿ ಇದೇ ಥರನ ಆಶೀರ್ವಾದ ತಗೊಳ್ಳಿ. ನೀವು ನಾಲ್ಕು ಜನರ ಥರ ಉದ್ಧಾರ ಆಗಿ ಅಂತ ಇಷ್ಟು ಹೇಳ್ತೀನಿ.
ಯಾರ ಬಂದಿರಲಿ.